ಮಾಡುತ್ತಿರುವಂತ ಕಾಯಿನನಿಗೆ ದೇವರು ತನ್ನ ವಾಕ್ಯವನ್ನು ಕಳಿಸ್ತಾ ಇದ್ದಾನೆ. Praise Lord. ಹೇಬೆಲನನ್ನು ದೇವರು ಮೆಚ್ಚಿದ, ಹೇಬೆಲನ ಕಾಣಿಕೆಯನ್ನು ಕೂಡ ದೇವರು ಮೆಚ್ಚಿದ. ದೇವರಲ್ಲಿ ಹೇಬೆಲನೊಂದಿಗೆ ಮಾತಾಡ್ತಾ ಇಲ್ಲ, ಕಾಯಿನನೊಂದಿಗೆ ಮಾತಾಡ್ತಾ ಇದ್ದಾರೆ. ಯಾರೊಟ್ಟಿಗೆ? ಕಾಯಿನನೊಂದಿಗೆ. ಯಾಕೋಸ್ಕರ? ಮಗನೇ ನೀನು ಮಾನಸಾಂತರ ಪಡು, ಮಗನೇ ನೀನು ಹಗೆ ಮಾಡುವುದು ಕೋಪ ಮಾಡುವುದನ್ನು ಬಿಟ್ಟು ಬಿಡು. ನಿನ್ನೊಳಗಿರುವಂಥ ಆ ಕೋಪ ಸೈತಾನನು ನಿನ್ನನ್ನು ಹಿಡಿಯುವುದಕ್ಕಾಗಿ ಕಾಯ್ತಾ ಇದೆ. ನೀನದನ್ನು ಅವನನ್ನು ಅಥವಾ ಅದನ್ನು ಜಯಿಸಬೇಕು. ಆ ಪಾಪವನ್ನು ಅಥವಾ ಕೋಪವನ್ನು ನೀನು ಜಯಿಸಬೇಕು ಎಂಬುದಾಗಿ ದೇವರು ತನ್ನ ವಾಕ್ಯದ ಮೂಲಕವಾಗಿ ಮಾತಾಡ್ತಾ ಇದ್ದಾನೆ. ಹಲ್ಲೆಲೂಯ. ಆದರೆ ಅವನ ಕಿವಿ ಆತನ ಮಾತಿಗೆ ಕೇಳಿದ್ರು ಕೂಡ ಹೃದಯ ಒಪ್ಪಲಿಕ್ಕೆ ಮನಸ್ಸಿಲ್ಲ, ಸಿದ್ಧವಾಗಲಿಲ್ಲ. ಆದ್ರಿಂದ ಪಾಪ ಅವನನ್ನು ಆಳ್ವಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ. ಅವನು ಹೇಬೆಲನ್ನು ಕೊಲ್ಲಿಕ್ಕೆ. ನೋಡಿ ಪ್ರಿಯರೇ, ನಮ್ಮಲ್ಲಿ ಕೋಪ ಹಗೆತನ ಬರುವಾಗ ದೇವರು ತನ್ನ ದಾಸನ ಮೂಲಕವಾಗಿಯೂ ದೇವರು ತನ್ನ ವಾಕ್ಯದ ಮೂಲಕವಾಗಿಯೂ ತಾನು ವಾಕ್ಯವನ್ನು ಕಳಿಸಿ ನಮ್ಮನ್ನು ಎಚ್ಚರಿಸುವನಾಗಿದ್ದಾನೆ. ಬ್ರದರ್, ಸಿಸ್ಟರ್, ನೀನು ಈ ವಿಷಯದಲ್ಲಿ ತಪ್ಪು ನಡೀತಾ ಇದೀಯಾ, ನೀನು ಹಗೆ ಮಾಡ್ತಾ ಇದೀಯಾ, ನೀನು ಕೋಪ ಮಾಡ್ತಿದ್ದೀಯಾ, ನೀನು ನಿನ್ನ ಜೀವಿತವನ್ನು ಕ್ರಮಪಡಿಸು. ಒಂದು ವೇಳೆ ಕ್ರಮಪಡಿಸದೇ ಇದ್ದರೆ ಪಾಪ ನಿನ್ನನ್ನು ಏನ್ ಮಾಡ್ತದೆ? ಹಿಡಿದು ಬಿಡ್ತದೆ.